ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ antibiotics ತಗೋಬೇಕಾದ್ರೆ ಮಾಡುವಂತಹ ತಪ್ಪುಗಳು. ಹಲವಾರು ಜನ ಏನು ಮಾಡ್ತಾರೆ ಅಂತಂದರೆ, ಈ antibiotics ಅಂತಂದರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದ್ದಾಗ antibiotics ಮಾತ್ರೆ ಕೊಡ್ತಾರೆ. ಈ ಮಾತ್ರೆಗಳನ್ನ ತಗೊಂಡಾಗ ಅವ್ರಿಗೆ ಗುಣ ಆಗ್ತದೆ. ಆದರೆ ಹಲವಾರು ಜನ ಏನು ಮಾಡ್ತಾರೆ, ಈ ಕಾಯಿಲೆಯಿಂದ ಯಾವುದೇ ಒಂದು ಬಳಲ್ತಾ ಇದ್ದರೆ ವೈದ್ಯರ ಹತ್ರ ಹೋಗಿ ಚಿಕಿತ್ಸೆ ತಗೋತಾರೆ. ಅವರು ವೈದ್ಯರು ನೋವಿನ ಮಾತ್ರೆನೋ ಜ್ವರದ ಮಾತ್ರೆನೋ antibiotics ಎಲ್ಲ ಒಂದು ಕೋರ್ಸ್ ಟ್ರೀಟ್ಮೆಂಟ್ ಕೊಟ್ಟಿರ್ತಾರೆ. Antibiotics ಒಂದು ಕೋರ್ಸ್ ಕೊಟ್ಟಿರ್ತಾರೆ, 5 ದಿನನೋ 7 ದಿನ ಇಲ್ಲ 14 ದಿನ ಕೊಟ್ಟಿರ್ತಾರೆ. ಆದರೆ ಹೆಚ್ಚಿನ ಜನ ಏನು ಮಾಡ್ತಾರೆ, ಈ ಕೋರ್ಸ್ನ ಕಂಪ್ಲೀಟ್ ಮಾಡೋದಿಲ್ಲ. ಕೆಲವೊಬ್ಬರು ಅರ್ಧಕ್ಕೆ ನಿಲ್ಲಿಸ್ತಾರೆ, ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಓವರ್ ಡೋಸೇಜ್ ತಗೋತಾರೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಅವರ ಒಂದು ಸ್ನೇಹಿತರಿಗೋ ಸಂಬಂಧಿಕರಿಗೋ ಅದೇ ಒಂದು ಲಕ್ಷಣಗಳಿದ್ದಾಗ ಯಾವ antibiotics ಕೊಟ್ಟಿರ್ತಾರೋ ಅದೇ antibiotics ಅವರು ಡಾಕ್ಟರ ಒಂದು ಕನ್ಸಲ್ಟ್ ಮಾಡ್ದಲೇ ಅವರೇ ಸ್ವಯಂ ವೈದ್ಯರಾಗಿ ಅವರೇ ಆ antibiotics ತಗೊಂಡು ಕಡಿಮೆ ಮಾಡ್ಕೊಳಕ್ಕೆ ನೋಡ್ತಾರೆ. ಇನ್ನು ಕೆಲವು ಜನ ಏನು ಮಾಡ್ತಾರೆ ಅಂತಂದರೆ ಔಷಧಿಗಳನ್ನ ತಗೊಂಡು ಅದು ಅರ್ಧಕ್ಕೆ ನಿಲ್ಲಿಸಿ ಮಿಕ್ಕಿದಂಥ antibiotics ಮಾತ್ರೆಗಳನ್ನ ಇನ್ಯಾವಾಗಲಾರೋ ಕಾಯಿಲೆ ಬಂದಾಗ ಅದನ್ನೇ ತಗೊಳ್ಳೋಣ ಅಂತ ಇಟ್ಟಿರ್ತಾರೆ. ಇನ್ನು ಕೆಲವು ಜನ ಏನು ಮಾಡ್ತಾರೆ ಅಂತಂದರೆ ಮೆಡಿಕಲ್ ಸ್ಟೋರ್ಗೆ ಹೋಗ್ಬಿಡ್ತಾರೆ, ಡಾಕ್ಟ್ರ್ ಹತ್ರ ಹೋಗೋದೇ ಇಲ್ಲ, ಚಿಕಿತ್ಸೆ ಕರೆಕ್ಟಾಗಿ ಪರೀಕ್ಷೆ ಮಾಡಿಸ್ಕೊಳ್ಳೋದೇ ಇಲ್ಲ. ಮೆಡಿಕಲ್ ಸ್ಟೋರ್ನವ್ರು ಕೇಳ್ತಾರೆ, ಆ ಲಕ್ಷಣಗಳೇ ಹೇಳ್ತಾರೆ, ಅವರೊಂದು ನೋವಿನ ಮಾತ್ರೆನೋ ಜ್ವರದ್ದೋ ಅದ್ರ ಜೊತೆಗೆ antibiotics ಒಂದು 2-3 ಕಟ್ ಮಾಡಿಕೊಡ್ತಾರೆ. ಆದರೆ ಅವರಿಗೆ ಆ ಲಕ್ಷಣಗಳು ಕಡಿಮೆ ಆಗ್ತದೆ. ಈ 5 ರೀತಿಯ ತಪ್ಪುಗಳನ್ನ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬಾರ್ದು. ಏನಕ್ಕೆ ಅಂದರೆ ಈ ಒಂದು antibiotics ಅಂತಂದರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ನ ದೇಹದಲ್ಲಿ ಇರ್ತಕ್ಕಂತಹ ಬ್ಯಾಕ್ಟೀರಿಯಾಗಳನ್ನ ತೊಡೆದು ಹಾಕಿ ಆ ಇನ್ಫೆಕ್ಷನ್ನ ಕಡಿಮೆ ಮಾಡಿ ಆರೋಗ್ಯವನ್ನು ಕೊಡತಕ್ಕಂತಹ ಒಂದು ಮಾತ್ರೆಗಳು. ಈ antibiotics ಇನ್ಫೆಕ್ಷನ್ನ ಕಡಿಮೆ ಮಾಡೋದ್ರಿಂದ ಏನು ಮಾಡ್ತಾರೆ ಅಂದರೆ, ಈಗ ಆ್ಯಂಟಿ ಬ್ಯಾಕ್ಟೀರಿಯಾ ಯಾವ್ದಾದ್ರು ಇನ್ಫೆಕ್ಷನ್ ಆಗಿದ್ದಾಗ ಬ್ಯಾಕ್ಟೀರಿಯಾಗಳು ಚೆನ್ನಾಗಿ ಬೆಳೆದಿರ್ತದೆ. ಆವಾಗ ನೀವು ಒಂದು ಕೋರ್ಸ್ 7 ದಿನಕ್ಕೆ ಒಂದು ಕೋರ್ಸ್ ಟ್ರೀಟ್ಮೆಂಟ್ ಕೊಟ್ಟಿರ್ತಾರೆ ಅಂತಂದರೆ ನೀವು 2ರಿಂದ 3 ದಿನ ತಗೊಂಡ್ರೇ ನಿಮಗೆ ಆ ರೋಗದ ಕಾಯಿಲೆಯ ಲಕ್ಷಣಗಳು ಕಡಿಮೆ ಆಗಿಬಿಡ್ತದೆ. ಅವಾಗ ನೀವೇನು ಮಾಡ್ತೀರಾ, ಓ ನನಗೆ ಕಡಿಮೆ ಆಯಿತು, ಏನು ಮಿಕ್ಕಿದ ಮಾತ್ರೆ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ಮಾತ್ರೆನ ನಿಲ್ಲಿಸ್ತೀರ. ಯಾವುದೇ ಕಾರಣಕ್ಕೂ ಈ ತಪ್ಪು ಮಾಡೋಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ಈ ಒಂದು ಚೆನ್ನಾಗಿ ಬೆಳೆದಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳ ಜೊತೆಗೆ ಸಣ್ಣ ಸಣ್ಣ ಬ್ಯಾಕ್ಟೀರಿಯಾಗಳಿರ್ತದೆ. ಆ ಸಣ್ಣ ಸಣ್ಣ ಬ್ಯಾಕ್ಟೀರಿಯಾಗಳು ಏನು ಮಾಡ್ತದೆ ಅಂತಂದರೆ ಕ್ರಮೇಣ ಅವು ಬೆಳೀತಾ ಬರ್ತದೆ, ಅದರ ದೇಹದಲ್ಲಿ ಬೆಳೀತಾ ಬರ್ತದೆ, ಅದರ ಜೊತೆಗೆ ಅದು ಸ್ಟ್ರಾಂಗ್ ಆಗ್ತದೆ, ಇದರ ಜೊತೆಗೆ ಮಲ್ಟಿಪ್ಲೈ ಆಗ್ತಾ ಹೋಗ್ತದೆ. ಇದು ಹಲವಾರು ದಿನಗಳ ನಂತರ ಮತ್ತೆ ರೀಅಕರೆನ್ಸ್ ಅಂದರೆ ಮತ್ತೆ ಅದೇ ಕಾಯಿಲೆ ಬರುವ ಸಾಧ್ಯತೆಗಳು ಹೆಚ್ಚಿರ್ತದೆ. ಆದ್ದರಿಂದ ಅದೇನು ಕೋರ್ಸ್ ಟ್ರೀಟ್ಮೆಂಟ್ ಹೇಳಿರ್ತಾರೆ, ಕೋರ್ಸ್ ಆಫ್ antibiotics ಅಂತ ಸುಮ್ಮನೆ ಹೇಳೋದಿಲ್ಲ. ಆ ಒಂದು ಕೋರ್ಸ್ ತಗೊಳ್ಳೋದ್ರಿಂದ ನಿಮಗೆ ಕಾಯಿಲೆ ಸಂಪೂರ್ಣವಾಗಿ ಗುಣ ಆಗ್ತದೆ. ನಮಗೆ ಕಾಯಿಲೆಯಿಂದ ರಿಲ್ಯಾಕ್ಸ್ ಆಗೋದು ಮಾತ್ರ ಅಲ್ಲ, ಆ ಕಾಯಿಲೆಯಿಂದ ಕ್ಯೂರ್ ಆಗಬೇಕು, ಸಂಪೂರ್ಣ ಗುಣಮುಖ ಆಗಬೇಕು. ಕೆಲವೊಬ್ಬರು ಈ ಒಂದು ಓವರ್ ಕಾನ್ಷಿಯಸ್ ಆಗಿಬಿಟ್ಟು ಆಂಟಿಬಯೋಟಿಕ್ಸ್ನು ಜಾಸ್ತಿ ತಗೋತಾರೆ. ಆ ಒಂದು ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬಾರ್ದು. ಯಾವ ಕಾಯಿಲೆಗೆ, ಯಾವ ಬ್ಯಾಕ್ಟೀರಿಯಾಗೆ ಯಾವ antibiotics ಎಷ್ಟು ದಿನ ಕೊಡಬೇಕು ಅನ್ನೋದು ಒಂದು ಕ್ರಮ ಇದೆ. ಆ ಕ್ರಮನ ಪ್ರತಿಯೊಬ್ಬರು ಪಾಲಿಸಲೇಬೇಕು. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಹೇಳ್ದಂಗೆ ಮೆಡಿಕಲ್ ಸ್ಟೋರಲ್ಲಿ ಹೇಳಿ ತಂದುಬಿಡ್ತಾರೆ, ಕಡಿಮೆ ಆಗಿಬಿಡ್ತದೆ. ಯಾವುದೇ ಆಮೇಲಿಂದ ಮಾತ್ರೆ ತಗೊಳಕ್ಕೆ ಹೋಗೋದಿಲ್ಲ. ಯಾವಾಗ ನಮಗೆ ಆರೋಗ್ಯ ಅಂತಂತ ಹೇಳಬೇಕು ಅಂತಂದರೆ ಕಾಯಿಲೆ ಸಂಪೂರ್ಣ ಗುಣಮುಖವಾದಾಗಲೇ ನಾವು ಆರೋಗ್ಯ ಅಂತ ಹೇಳಬೇಕಾಗ್ತದೆ. ಡ್ರಗ್ ರೆಸಿಸ್ಟೆನ್ಸ್ ಅಂತ ಹೇಳ್ತಾರೆ. ನಾವು ಯಾವಾಗ ಮಾತ್ರೆಗಳನ್ನ ತಗೊಳ್ಳೋದು ಅರ್ಧಕ್ಕೆ ನಿಲ್ಲಿಸ್ತೀವೋ ಇದು ಒಂದು ರೆಸಿಸ್ಟೆನ್ಸ್ ಆಗಿ ಮತ್ತೆ ರೀಅಕರೆನ್ಸ್ ಆಗೋ ಚಾನ್ಸಸ್ ಇರ್ತದೆ. ಎರಡನೇದೇನು ಅಂತಂದರೆ ಕಾಯಿಲೆ ಸಂಪೂರ್ಣವಾಗಿ ಗುಣ ಆಗಿರೋದಿಲ್ಲ, ಒಳಗಡೆ ಸಣ್ಣ ಬ್ಯಾಕ್ಟೀರಿಯಾಗಳಿರ್ತದೆ, ಅದು ಕಾಲಕ್ರಮೇಣ ಬೆಳೀತದೆ ಮತ್ತು ಅದು ತೊಂದರೆ ಕೊಡುವ ಸಾಧ್ಯತೆಗಳು ಹೆಚ್ಚಿರ್ತದೆ. ಆದ್ದರಿಂದ ಇವತ್ತಿನ ಸಂಚಿಕೆಯಲ್ಲಿ ಆಂಟಿಬಯೋಟಿಕ್ಸ್ಗೆ ಎಷ್ಟು ಕೋರ್ಸ್ ಹೇಳಿದ್ದಾರೆ ವೈದ್ಯರು, ಎಷ್ಟು ಮಾತ್ರೆ ಹೇಳಿದ್ದಾರೆ, ಅಷ್ಟನ್ನು ಸಂಪೂರ್ಣವಾಗಿ ತಗೋಬೇಕು. ಸಂಪೂರ್ಣವಾಗಿ ತಗೊಂಡಾಗ ದೇಹದಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಸಂಪೂರ್ಣವಾಗಿ ಕೆಟ್ಟ ಬ್ಯಾಕ್ಟೀರಿಯಾಗಳು ನಿರ್ಮೂಲನೆ ಆಗಿ ಇನ್ಫೆಕ್ಷನ್ಗಳು ಪೂರ್ತಿ ಕಡಿಮೆಯಾಗಿ ಆರೋಗ್ಯದಿಂದ ಇರ್ತೀರಾ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.